ನನ್ನ ಹೆಸರು ವಿನೋದ್. ನಾನು 1.5 ವರ್ಷದಿಂದ ಆಟೋ ಓಡಿಸುತ್ತಿದ್ದೆ. ಈ ದಿನ ಬೆಳಗ್ಗೆಯಿಂದ ಒಬ್ಬ ಪ್ರಯಾಣಿಕರು ಸಿಗಲಿಲ್ಲ. ನಾನು ಆತಂಕದಿಂದ ಆಟೋ ನಿಲ್ದಾಣದ ಕಡೆಗೆ ನೋಡಿದೆ. ನನ್ನ ಕಿವಿಯಲ್ಲಿ ನನ್ನ ಹೆಂಡತಿ ಹೇಳಿದ ಮಾತುಗಳು ಪ್ರತಿಧ್ವನಿಸುತ್ತಿದ್ದವು. ದಯವಿಟ್ಟು ಸಂಜೆ ಏನನ್ನಾದರೂ ತೆಗೆದುಕೊಂಡು ಬನ್ನಿ, ಇಂದು ಪರಿ ಮೊದಲ ಬಾರಿಗೆ ನವರಾತ್ರಿಯ ಉಪವಾಸ ಮಾಡಿದ್ದಾಳೆ ಎಂದು. ಆಗ ಇದ್ದಕ್ಕಿದ್ದಂತೆ ಒಬ್ಬ ವೃದ್ಧೆ ನನ್ನ ಆಟೋದ ಬಳಿ ಬಂದು ಕೇಳಿದಳು, ಮಗನೇ, ನೀನು ನನ್ನನ್ನು ಮನೆಗೆ ಬಿಡುತ್ತೀಯಾ ಎಂದು. ಆ ಮಹಿಳೆ ನೋಡಲು ತುಂಬ ಬಡವರಂತೆ ಕಾಣುತ್ತಿದ್ದಳು. ಆಗ ನನ್ನ ಮನಸ್ಸಿನಲ್ಲಿ ಈ ಮಹಿಳೆಯನ್ನ ಮನೆಯ ಬಳಿ ಬಿಡಬೇಕು ಎನ್ನುವ ಆಲೋಚನೆ ನನ್ನ ಮನಸ್ಸಿಗೆ ಬಂದಿತು. ಯಾರಿಗೆ ಗೊತ್ತು, ಅವಳ ಆಶೀರ್ವಾದದಿಂದ ನನಗೆ ಯಾರಾದರೂ ಪ್ರಯಾಣಿಕರು ಸಿಗಬಹುದು ಎಂದು. ಆ ಮಹಿಳೆಯನ್ನ ಕರೆದುಕೊಂಡು ಹೋಗಿ ಮನೆಯ ಬಾಗಿಲಲ್ಲಿ ಇಳಿಸಿ ನಾನು ಹಿಂತಿರುಗಿದ ತಕ್ಷಣ ನನ್ನ ಮುಂದೆ ಇದ್ದ ದೃಶ್ಯವನ್ನು ನೋಡಿ ನನಗೆ ಭೂಮಿ ಕುಸಿದಂತಾಯಿತು. ಯಾಕಂದರೆ ಅಲ್ಲಿ ಅದು ನವರಾತ್ರಿಯ ತಿಂಗಳಾಗಿತ್ತು. ಎಲ್ಲರ ಮನೆಗಳಲ್ಲಿ ವಿವಿಧ ರೀತಿಯ ಭಕ್ಷ್ಯ ಭೋಜನಗಳನ್ನು ತಯಾರಿಸಲಾಗುತ್ತಿತ್ತು, ದೇವಾಲಯಗಳನ್ನು ಅಲಂಕರಿಸಲಾಗುತ್ತಿತ್ತು ಮತ್ತು ಪ್ರತಿ ಬೀದಿಗಳಲ್ಲಿ ದೇವಿಯ ಜಾಗರಣೆ ಮತ್ತು ಆರತಿಗೆ ಸಿದ್ಧತೆಗಳು ನಡೆಯುತ್ತಿದ್ದವು. ಆದರೆ ಮತ್ತೊಂದೆಡೆ ನಮ್ಮಂತಹ ಬಡವರು ಇದ್ದರು. ಈ ಕಷ್ಟದ ಸಮಯದಲ್ಲಿ ಎಲ್ಲವೂ ದುಬಾರಿಯಾಗಿತ್ತು ಎಂದು ಅಸಮಾಧಾನಗೊಂಡ ನಮ್ಮಂತಹ ಬಡವರು ಕೊರಗುತ್ತಿದ್ದರು. ಎಲ್ಲದರ ಬೆಲೆಗಳು ಏರಿಕೆಯಾಗಿದ್ದವು. ಊರಿನಲ್ಲಿ ಜೋರಾಗಿ ಹಬ್ಬ ನಡೆಯುತ್ತಿತ್ತು. ಆದರೆ ನಾವು ನಮ್ಮ ಮಕ್ಕಳು ಹಬ್ಬ ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಬೆಳಗ್ಗೆಯಿಂದ ನನ್ನ ಹೃದಯ ಭಾರವಾಗಿತ್ತು. ಇಂದು ಕೆಲಸ ಮಾಡಲು ನನಗೆ ಇಷ್ಟವಿರಲಿಲ್ಲ. ಅಲ್ಲದೆ ಇದರ ಜೊತೆಗೆ ನನ್ನ ಆಟೋ ಕೂಡ ಕೆಟ್ಟು ಹೋಗಿತ್ತು. ಅದನ್ನು ರಿಪೇರಿ ಮಾಡಬೇಕಾಗಿತ್ತು. ಆಟೋದ ಸ್ಥಿತಿಯನ್ನು ನೋಡಿದ ಜನರು ಅದರಲ್ಲಿ ಕುಳಿತುಕೊಳ್ಳಲು ಹಿಂದೇಟು ಹಾಕುತ್ತಿದ್ರು. ಆಗ ನಾನು ಯೋಚಿಸಿದೆ, ನಾನು ಮನೆಯ ಖರ್ಚುಗಳನ್ನು ನಿಭಾಯಿಸಲ ಅಥವಾ ಈ ಆಟೋವನ್ನು ರಿಪೇರಿ ಮಾಡಿಸಿಕೊಳ್ಳಲ? ಎರಡರಲ್ಲಿ ಒಂದನ್ನು ಮಾತ್ರ ನಾನು ಮಾಡಲು ಸಾಧ್ಯ. ಯಾಕಂದರೆ ಬೆಳಗ್ಗೆ ನನ್ನ ಹೆಂಡತಿ ಚಹಾದೊಂದಿಗೆ ರಾತ್ರಿಯ ರೊಟ್ಟಿಯನ್ನು ಕೊಟ್ಟು ಅವಳು ತುಟಿಗಳನ್ನು ಕಚ್ಚಿಕೊಂಡು ನಿಧಾನವಾಗಿ ಹೇಳಿದಳು, ದಯವಿಟ್ಟು ಸಂಜೆಗೆ ಏನಾದರೂ ತೆಗೆದುಕೊಂಡು ಬನ್ನಿ ಎಂದು. ಅದು ಅಲ್ಲದೆ ಮಗಳ ಮೊದಲ ಉಪವಾಸ ಕೂಡ ಆಗಿತ್ತು. ನನ್ನ ಕೈಗಳು ಅಲ್ಲೇ ನಡುಗುತ್ತಿದ್ದವು. ನಾನು ಅವಳನ್ನು ಆಶ್ಚರ್ಯದಿಂದ, ನನ್ನ ಪರಿಸ್ಥಿತಿಯ ದುಃಖದಿಂದ ಅವಳತ್ತ ನೋಡಿದೆ. ಅವಳಿಗೆ ನನ್ನ ಸ್ಥಿತಿ ತಿಳಿದಿತ್ತು. ಆದರೂ ಕೂಡ ಅವಳು ತನ್ನ ಮಗಳನ್ನು ತಡೆಯಲಿಲ್ಲ. ನಾನು ಮಗಳಿಗೆ ಸಾಕಷ್ಟು ತಿಳಿಸಿ ಹೇಳಿದ್ದೇನೆ, ಆದರೆ ಅವಳು ನನ್ನ ಯಾವ ಮಾತನ್ನ ಕೇಳುತ್ತಿಲ್ಲ. ಅವಳಿನ್ನ ಚಿಕ್ಕ ಮಗು, ಅವಳಿಗೆ ನಮ್ಮ ಕಷ್ಟಗಳೆಲ್ಲ ಅರ್ಥವಾಗುವುದಿಲ್ಲ. ಹಾಗಾಗಿ ಒತ್ತಾಯಿಸುತ್ತಿದ್ದಾಳೆ. ಊರಿನ ಎಲ್ಲ ಹುಡುಗಿಯರು ಹಬ್ಬದ ದಿನ ಪೂಜೆಯಲ್ಲಿ ಹೊಸ ಬಳೆ ಮತ್ತು ಬಟ್ಟೆಗಳನ್ನು ಧರಿಸಿದ್ದಾರೆ. ಆದರೆ ನಾನು ಮಾತ್ರ ಹಳೆಯ ಬಟ್ಟೆ ಹಾಕಿಕೊಂಡು ಬರೀ ಕೈಯಲ್ಲಿ ಹೋಗುತ್ತೇನೆ ಎಂದು ಮಗಳು ಹೇಳುತ್ತಿದ್ದಳು. ಈಗ ಅವಳು ಎಚ್ಚರವಾಗಿದ್ದಿದ್ದರೆ ಬೆಳಗ್ಗೆ ಬೇಗನೆ ಎದ್ದು ಅಳಲು ಪ್ರಾರಂಭಿಸುತ್ತಿದ್ದಳು ಎಂದು ಹೆಂಡತಿ ಹೇಳಿದಳು. ಆಗ ನಾನು ದೀರ್ಘವಾಗಿ ಉಸಿರನ್ನು ತೆಗೆದುಕೊಂಡು, ಬಹುಶಃ ಮಾತೆ ದುರ್ಗಾದೇವಿ ನನ್ನ ಮಗುವಿನ ಅದೃಷ್ಟದಿಂದ ನನಗೆ ಯಾವುದಾದರೂ ದಾರಿಯನ್ನು ತೋರಿಸಬಹುದು ಎಂದು ಇಡೀ ದಿನ ಮಾರ್ಕೆಟ್ನ ಬೀದಿ ಬೀದಿಯಲ್ಲಿ ಪ್ರಯಾಣಿಕರಿಗಾಗಿ ಸುತ್ತಾಡಿದೆ. ಪ್ರಯಾಣಿಕರ ಜೊತೆ ಯಾವುದಾದರೂ ಒಂದು ಸಣ್ಣ ಕೆಲಸ ಸಿಗುತ್ತದೆ ಎಂದು. ಆದರೆ ಯಾವ ಪ್ರಯಾಣಿಕರೂ ಸಿಗಲಿಲ್ಲ. ಆದರೆ ಆ ದಿನವೂ ವಿಶೇಷತೆ ಏನೂ ಇರಲಿಲ್ಲ. ಕೊನೆಗೆ ಬೇಜಾರಿನಿಂದ ನನ್ನ ಸೋತ ಮುಖವನ್ನು ಇಟ್ಟುಕೊಂಡು ಆಟೋವನ್ನು ರಸ್ತೆಯ ಪಕ್ಕದಲ್ಲಿ ನಿಲ್ಲಿಸಿ ರಿಪೇರಿಗೆ ಬಂದಿದ್ದ ನನ್ನ ಆಟೋದಲ್ಲಿ ಕುಳಿತುಕೊಂಡೆ.
ನನ್ನ ಸುತ್ತಲೂ ಸುಂದರವಾಗಿ ಅಲಂಕರಿಸಲ್ಪಟ್ಟ ಬೇರೆ ಆಟೋಗಳು ಇದ್ದವು. ಮೊದಲು ನನ್ನ ಪರಿಸ್ಥಿತಿ ಕೂಡ ಹೀಗೆ ಇರಲಿಲ್ಲ. ನಾನು ಒಂದು ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಆದಾಯವೇನು ಹೆಚ್ಚಿರಲಿಲ್ಲ, ಆದರೆ ಇದ್ದದರಲ್ಲಿ ನಾನು ಆರಾಮವಾಗಿ ಜೀವನ ನಡೆಸಲು ಸಾಧ್ಯವಾಗಿತ್ತು. ಆದರೆ ಕೊರೋನಾ ಹಾವಳಿ ಬಂದಾಗ ಬಟ್ಟೆ ಅಂಗಡಿಯನ್ನು ಮುಚ್ಚಲಾಯಿತು ಮತ್ತು ನಾನು ನಿರುದ್ಯೋಗಿಯಾದೆ. ಕೈಯಲ್ಲಿ ಕಾಸಿಲ್ಲದೆ ಕ್ರಮೇಣ ಮನೆಯ ಎಲ್ಲ ವಸ್ತುಗಳನ್ನು ಮಾರುತ್ತಿದ್ದೆವು. ಆದರೆ ನನ್ನ ಹೆಂಡತಿ ಮಾತ್ರ ಎಲ್ಲವನ್ನ ಸಮಾಧಾನದಿಂದ ನಿಭಾಯಿಸ್ತಿದ್ಲು. ಯಾವುದೇ ಜಗಳವನ್ನು ನನ್ನ ಜೊತೆ ಮಾಡುತ್ತಿರಲಿಲ್ಲ. ನಮ್ಮಲ್ಲಿಲ್ಲದಿದ್ದರೂ ಯಾರ ಬಳಿಯೂ ಯಾರ ಮುಂದೆಯೂ ಏನನ್ನೂ ಕೇಳುತ್ತಿರಲಿಲ್ಲ. ನಮಗೆ ಆ ದೇವರು ಒಂದೇ ಒಂದು ಮಗುವನ್ನು ಕರುಣಿಸಿದ್ದ. ಅವಳ ಹೆಸರು ಪರಿ. ಈಗ ಅವಳಿಗೆ 10 ವರ್ಷ. ಕೊನೆಗೆ ನಮ್ಮ ಪರಿಸ್ಥಿತಿ ಸುಧಾರಿಸದಿದ್ದಾಗ ಕೊರೋನಾ ಕೊನೆಗೊಂಡಿತು. ನನ್ನ ಹೆಂಡತಿ ತನ್ನ ಮದುವೆಗೆ ಮಾಡಿಸಿಕೊಂಡಿದ್ದ ಆಭರಣಗಳನ್ನು ನನಗೆ ಕೊಟ್ಟಳು ಮತ್ತು ನನ್ನ ಕೈಯನ್ನು ಹಿಡಿದುಕೊಂಡು ಹೇಳಿದಳು, ವಿನೋದ್, ಇದನ್ನು ಮಾರಿ ಒಂದು ಆಟೋವನ್ನು ಖರೀದಿಸಿ. ಕೊನೆ ಪಕ್ಷ ಇದರಿಂದ ನೀನು ನಿನ್ನ ಕುಟುಂಬವನ್ನಾದರೂ ನೋಡಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಹೇಳಿದಳು. ನಾನು ನನ್ನ ಹೆಂಡತಿಯನ್ನು ಕೃತಜ್ಞತೆಯ ಭಾವದಿಂದ ನೋಡಿದೆ ಮತ್ತು ಆಭರಣಗಳನ್ನು ತೆಗೆದುಕೊಂಡು ಮಾರ್ಕೆಟ್ಗೆ ಹೋದೆ. ಅದರಿಂದ ಸಿಕ್ಕ ಹಣದಿಂದ ಒಂದು ಹೊಸ ಆಟೋವನ್ನು ಖರೀದಿಸಲು ಸಾಧ್ಯವಾಗಲಿಲ್ಲ. ಆದರೆ ನಾನು ಒಂದು ಹಳೆಯ ಆಟೋವನ್ನು ತೆಗೆದುಕೊಳ್ಳಲು ಸಾಧ್ಯವಾಯಿತು. 1.5 ವರ್ಷದಿಂದ ಆಟೋವನ್ನು ಓಡಿಸುತ್ತಿದ್ದೇನೆ. ಆದರೆ ನನ್ನ ಖರ್ಚುಗಳನ್ನು ಪೂರೈಸಲು ಸಾಧ್ಯವಾಗುತ್ತಿಲ್ಲ. ಖರ್ಚುಗಳು ಇನ್ನೂ ಹೆಚ್ಚುತ್ತಲೇ ಇದ್ದವು. ನನ್ನ ಮಗಳನ್ನು ಪ್ರೈವೇಟ್ ಸ್ಕೂಲಿಂದ ಬಿಡಿಸಿ ಸರ್ಕಾರಿ ಶಾಲೆಗೆ ಸೇರಿಸಿದ್ದೇನೆ. ಈ ದಿನ ವಾತಾವರಣವು ತುಂಬ ಬಿಸಿಯಾಗಿತ್ತು. ನಾನು ತಲೆ ಮೇಲೆ ಕೈಯಿಟ್ಟುಕೊಂಡು ಸೀಟಿನಲ್ಲಿ ಕುಳಿತಿದ್ದಾಗ ನನ್ನ ಪಕ್ಕದಲ್ಲಿ ಕುಳಿತಿದ್ದ ಆಟೋ ಚಾಲಕ ತುಂಬ ಕೆಟ್ಟದಾಗಿ ಯಾರಿಗೋ ಬೈಯುತ್ತಿದ್ದ. ಹೋಗು ಮುದುಕಿ, ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡಬೇಡ. ನಿನ್ನತ್ರ ದುಡ್ಡು ಇಲ್ಲ ಅಂದರೆ ಆಟೋವನ್ನು ಏಕೆ ಕೇಳುತ್ತೀಯಾ? ಇದು ವ್ಯವಹಾರದ ಸಮಯ, ಸುಮ್ಮನೆ ತಲೆ ತಿನ್ನಬೇಡ. ದುಡ್ಡು ಇಲ್ಲ ಅಂದರೆ ನೀನು ನಡೆದುಕೊಂಡು ಹೋಗಬಹುದಲ್ಲವೇ ಎಂದು ಇನ್ನೂ ಕೆಲವು ಮಾತುಗಳನ್ನು ಹೇಳುತ್ತಾ ಜೋರಾಗಿ ಕೆಟ್ಟದಾಗಿ ಮಾತನಾಡಿದ. ಅವನ ಮಾತುಗಳನ್ನು ಕೇಳಿ ನನಗೆ ತುಂಬ ದುಃಖವಾಯಿತು. ರಮೇಶ್ ಬೆಳಗ್ಗೆಯಿಂದ 10ರಿಂದ 12 ಬಾಡಿಗೆಯನ್ನ ಹೊಡೆದಿದ್ದ. ಆಗ ಆ ವಯಸ್ಸಾದ ಮಹಿಳೆ ನನ್ನ ಹಳೆಯ ಆಟೋದ ಬಳಿ ಬಂದು ಕೇಳಿದಳು, ಮಗನೇ, ನೀನು ನನ್ನ ಮನೆಗೆ ಬಿಡುತ್ತೀಯಾ ಎಂದು. ನಾನು ಆ ಮಹಿಳೆಯನ್ನು ತುಂಬ ಸೂಕ್ಷ್ಮವಾಗಿ ನೋಡಿದೆ. ಬಹುಶಃ ಅವಳು ಭಿಕ್ಷೆ ಬೇಡಿದ ನಂತರ ಮನೆಗೆ ಹಿಂತಿರುಗುತ್ತಿದ್ದಳು ಎನ್ನುವಂತೆ ಕಾಣಿಸುತ್ತಿತ್ತು. ಅವಳ ಕಾಲಿನಲ್ಲಿ ಹರಿದ ಚಪ್ಪಲಿ, ಕೈಯಲ್ಲಿ ಕಿತ್ತು ಹೋಗಿದ್ದ ಚೀಲ, ಕೆಲವು ಕಡೆ ಕೈಯಿಂದ ಹೊಲೆದಿದ್ದ ಬಟ್ಟೆಗಳು, ಮುಖದಲ್ಲಿ ಚಿಂತೆಗಳ ಆಳವಾದ ಗೆರೆಗಳು ಇದ್ದವು. ಆಕೆಯನ್ನು ನೋಡಿ ಒಂದು ಕ್ಷಣ ನಾನು ನನ್ನ ತಾಯಿಯ ನೆನಪಿನಲ್ಲಿ ಕಳೆದು ಹೋದೆ. ಅವರು ಕಳೆದ ವರ್ಷ ಅಷ್ಟೇ ತೀರಿ ಹೋಗಿದ್ದರು. ನನ್ನ ತಾಯಿ ನೋಡೋದಕ್ಕೆ ಹೀಗೆ ಕಾಣುತ್ತಿದ್ದರು. ಇದೇ ರೀತಿ ದುರ್ಬಲ ಮತ್ತು ದುಃಖಿತಳಂತೆ ನನ್ನ ತಾಯಿ ಇದ್ದರು. ನನ್ನ ಹೆಂಡತಿ ನನ್ನ ತಾಯಿಯನ್ನು ತುಂಬ ಚೆನ್ನಾಗಿ ನೋಡಿಕೊಂಡ್ಳು. ಅವರ ಬಟ್ಟೆಗಳು ಹಳೆಯದಾಗಿರಬಹುದು, ಆದರೆ ಅವು ಸ್ವಚ್ಛವಾಗಿರುತ್ತಿದ್ದವು. ನಾನು ನನ್ನ ತಾಯಿಗೆ ಸೇವೆ ಸಲ್ಲಿಸಲು ನನ್ನ ಕೈಲಾದಷ್ಟು ಪ್ರಯತ್ನಪಟ್ಟೆ. ಆದರೆ ನನ್ನ ಆರ್ಥಿಕ ಸ್ಥಿತಿಯನ್ನು ನೋಡಿ ಅವಳು ಆಗಾಗ ಚಿಂತೆ ಮಾಡುತ್ತಿದ್ದಳು. ನಾನು ತಕ್ಷಣ ಆ ವಯಸ್ಸಾದ ಮಹಿಳೆಯನ್ನು ಅವಳ ಮನೆಗೆ ಬಿಡಲು ನಿರ್ಧಾರ ಮಾಡಿದೆ. ಯಾಕಂದರೆ ಬೆಳಗ್ಗೆಯಿಂದ ಯಾವ ಪ್ರಯಾಣಿಕರೂ ಸಿಕ್ಕಿರಲಿಲ್ಲ. ಯಾರಿಗೆ ಗೊತ್ತು, ಈ ಬಡ ಮಹಿಳೆ ಆಶೀರ್ವಾದದಿಂದ ದೇವರು ನನಗೆ ಸ್ವಲ್ಪ ಜೀವನೋಪಾಯವನ್ನು ನೀಡಬಹುದು ಎಂದು ನಾನು ತಕ್ಷಣ ಆಟೋಯಿಂದ ಇಳಿದು ಆ ಮಹಿಳೆಗೆ ಕುಳಿತುಕೊಳ್ಳಲು ಸಹಾಯ ಮಾಡಿ ವೃದ್ಧೆ ನೀಡಿದ ಅಡ್ರೆಸ್ಗೆ ಕರೆದುಕೊಂಡು ಹೋದೆ. ಅವರು ಸಿಟಿಯಿಂದ ದೂರದಲ್ಲಿರುವ ನಿರ್ಜನ ಪ್ರದೇಶದಲ್ಲಿ ವಾಸಿಸುತ್ತಿದ್ದಳು. ಹೆಚ್ಚಿನ ಜನರು ಒಂದೇ ರೀತಿಯ ಬಡತನದಲ್ಲಿ ವಾಸಿಸುತ್ತಿದ್ದ ಸ್ಥಳವದು. ನಾನು ಆ ವಯಸ್ಸಾದ ಮಹಿಳೆಯನ್ನ ಅವಳ ಮನೆಯ ಬಾಗಿಲಲ್ಲಿ ಇಳಿಸಿದೆ. ಅವಳು ನನ್ನ ತಲೆಯ ಮೇಲೆ ಕೈ ಇಟ್ಟು ನನ್ನನ್ನು ಆಶೀರ್ವದಿಸಲು ಪ್ರಾರಂಭಿಸಿದಳು. ನಾನು ಮುಗುಳ್ನಗುತ್ತಾ ಧನ್ಯವಾದ ಹೇಳಿ ವಾಪಸ್ ಹೊರಡುತ್ತಿರುವಾಗ ಅವಳು ನಡುಗುವ ಕೈಗಳಿಂದ ನನ್ನ ಕೈಯನ್ನು ಹಿಡಿದಳು. ನಾನು ಪ್ರಯಾಣಿಕರನ್ನು ಹುಡುಕುತ್ತಾ ಸುತ್ತಲೂ ನೋಡುತ್ತಿದ್ದೆ. ಆಗ ಆ ವಯಸ್ಸಾದ ಮಹಿಳೆ ತನ್ನ ಬಳಿ ಇದ್ದ ಹಳೆಯ ಚೀಲಕ್ಕೆ ಕೈ ಹಾಕಿ ಅವಳು ನನಗೆ ಸಾಕಷ್ಟು ಹಣವನ್ನು ಕೊಟ್ಟಳು. ನಾನು ಆಶ್ಚರ್ಯದಿಂದ ಆ ಮಹಿಳೆಯನ್ನ ನೋಡುತ್ತಿದ್ದೆ. ನಾನು ಆ ಹಣವನ್ನು ನಿರಾಕರಿಸಲು ತಲೆಯನ್ನು ಅಲ್ಲಾಡಿಸಲು ಪ್ರಯತ್ನಿಸಿದೆ. ಆದರೆ ಅವಳು ಮುಗುಳ್ನಕ್ಕು ನನ್ನ ತಲೆಯ ಮೇಲೆ ಕೈ ಇಟ್ಟು ಹೇಳಿದಳು, ಮಗನೇ, ನೀನು ಚಿಂತೆ ಮಾಡುತ್ತಿದ್ದೀಯಾ ಎಂದು ನನಗೆ ಗೊತ್ತು. ಸಂಜೆಯಾಗುತ್ತಿದೆ. ದೇವರ ಆರತಿ ಸ್ವಲ್ಪ ಹೊತ್ತಿನಲ್ಲಿ ಶುರುವಾಗುತ್ತದೆ. ನೀನು ಕೂಡ ಉಪವಾಸ ಮಾಡುತ್ತಿದ್ದೀಯಾ ಅಂತ ಕಾಣಿಸುತ್ತಿದೆ. ನೀನು ಹೀಗೆ ಮಾಡು, ತಕ್ಷಣ ಸೀದಾ ನಿನ್ನ ಮನೆಗೆ ಹೋಗಿ ನಿನ್ನ ಹೆಂಡತಿ ಮಕ್ಕಳೊಂದಿಗೆ ದೇವಿಯನ್ನ ಪೂಜಿಸಿ ಆರಾಧಿಸು. ನಾನು ಹೇಗೂ ಒಂಟಿಯಾಗಿದ್ದೇನೆ. ದುರ್ಗಾಮಾತೆ ನನಗೆ ಏನು ಕೊಟ್ಟಿದ್ದಾಳೋ ಅದು ನನಗೆ ಸಾಕು. ನಾಳೆ ಏನಾಗುತ್ತದೆ ಎಂದು ಆ ದೇವಿಗೆ ತಿಳಿದಿದೆ. ತಾಯಿ ನಿಮ್ಮ ಜೀವನವನ್ನ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯಿಂದ ತುಂಬಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ ಎಂದು ಹೇಳಿದಳು. ಅದನ್ನು ಕೇಳಿ ನನ್ನ ಕಣ್ಣಲ್ಲಿ ನೀರು ಬಂತು. ಎಲ್ಲರೂ ಅವರನ್ನ ಭಿಕ್ಷುಕಿ ಎಂದು ಭಾವಿಸಿದ್ದರು. ಅವರ ಹೃದಯ ಎಷ್ಟು ದೊಡ್ಡದಿತ್ತೆಂದರೆ ಅವಳು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ನನಗೆ ನೀಡಿದ್ದಳು. ಒಂದು ಕ್ಷಣ ನನ್ನ ಮನಸ್ಸಿಗೆ ಒಂದು ಆಲೋಚನೆ ಬಂತು. ಇದು ದಾನವಾಗಿ ಬಂದ ಹಣ. ನನ್ನ ಹೆಂಡತಿ ಮತ್ತು ಮಗಳಿಗೆ ಉಪವಾಸಕ್ಕಾಗಿ ಹಣ್ಣುಗಳನ್ನು ಖರೀದಿಸಲು ನಾನು ಇದನ್ನು ಬಳಸಬೇಕೇ ಎಂದು ಯೋಚಿಸುತ್ತಿದ್ದಾಗ ಮರುಕ್ಷಣವೇ ನನ್ನ ತಂದೆ ಏನನ್ನ ತರುತ್ತಾರೆ ಎಂದು ಭರವಸೆಯಿಂದ ಉಪವಾಸ ಮಾಡುತ್ತಿದ್ದ ನನ್ನ ಮಗಳ ಮುಖ ನನ್ನ ಕಣ್ಣ ಮುಂದೆ ಬಂದಿತು. ನಂತರ ನಾನು ಆ ಹಣವನ್ನು ತೆಗೆದುಕೊಂಡು ಆ ವೃದ್ಧ ಮಹಿಳೆಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿ ನಂತರ ಮಾರ್ಕೆಟ್ಗೆ ಹೋಗಿ ಕೆಲವು ಹಣ್ಣುಗಳು, ಸ್ವಲ್ಪ ಹಾಲು, ಬಳೆ ಮತ್ತು ಸಿಹಿ ತಿಂಡಿಗಳನ್ನು ಖರೀದಿಸಿ ಮನೆಗೆ ಹೋದೆ. ನನ್ನ ಹೆಂಡತಿ ನಾನು ತೆಗೆದುಕೊಂಡು ಹೋಗಿದ್ದ ವಸ್ತುಗಳನ್ನು ನೋಡಿ ಅವಳು ತುಂಬ ಸಂತೋಷಪಟ್ಟಳು ಮತ್ತು ಬೇಗನೆ ಆರತಿಗೆ ತಯಾರಿ ಮಾಡಲು ಪ್ರಾರಂಭಿಸಿದಳು. ನನ್ನ ಮಗಳು ಅದನ್ನು ನೋಡಿ ಸಂತೋಷದಿಂದ ಕುಣಿಯುತ್ತಿದ್ದಳು. ಸಂಜೆಯ ಆರತಿಯ ಸಮಯವಾಗಿತ್ತು. ನಾನು ಕೈ ಮತ್ತು ಮುಖ ತೊಳೆದು ದೇವಸ್ಥಾನದ ಕಡೆಗೆ ಹೊರಟೆ. ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದ ನಂತರ ನಾನು ಸ್ವಲ್ಪ ಸಮಯದವರೆಗೆ ಕಂಬದ ಹತ್ತಿರ ಕುಳಿತಿದ್ದೆ. ನಂತರ ಅಲ್ಲಿದ್ದ ಅಭಿಷೇಕ್ ಶರ್ಮಾ ಅವರು ಕೆಲವು ಜನರೊಂದಿಗೆ ಮಾತನಾಡುತ್ತಿರುವುದನ್ನು ನಾನು ನೋಡಿದೆ. ನವರಾತ್ರಿಯ ಸಮಯದಲ್ಲಿ ಅವರು ಇಂದು ಸ್ಥಳೀಯ ದೇವಸ್ಥಾನದಲ್ಲಿ ಅವರ ಖರ್ಚಿನಲ್ಲಿ ಪ್ರಸಾದವನ್ನು ಹಂಚಲಾಗುತ್ತಿದೆ ಎಂದು ಅವರು ಬಹಳ ಹೆಮ್ಮೆಯಿಂದ ಹೇಳುತ್ತಿದ್ದರು. ನಾನು ಅವರನ್ನು ದುಃಖ ಮತ್ತು ವಿಷಾದದಿಂದ ನೋಡಿದೆ ಮತ್ತು ಯೋಚಿಸಿದೆ, ಈ ಊರಿನಲ್ಲಿ ವಾಸಿಸುವ ಅನೇಕ ಬಡವರು ಮತ್ತು ನಿರ್ಗತಿಕರು ನಿಜವಾಗಿಯೂ ಈ ಆಹಾರ ತೆಗೆದುಕೊಳ್ಳಲು ಅರ್ಹರು ಎಂದು ಅಭಿಷೇಕ್ ಶರ್ಮಾ ಅವರು ಅರಿತುಕೊಂಡಿದ್ದರೆ ಅವರು ಈ ರೀತಿ ಪ್ರದರ್ಶನ ನೀಡುವ ಬದಲು ಅಂತಹ ಮನೆಗಳಿಗೆ ಸದ್ದಿಲ್ಲದೆ ಆಹಾರ ಪದಾರ್ಥಗಳನ್ನು ತಲುಪಿಸಿದ್ದರೆ ಅವರಿಗೆ ಹೆಚ್ಚಿನ ಪುಣ್ಯ ಸಿಗುತ್ತಿತ್ತು ಎಂದು ನಾನು ಅಂದುಕೊಂಡೆ.
ನಂತರ ನಾನು ಮೌನವಾಗಿ ಅಲ್ಲಿಂದ ಎದ್ದು ಮನೆಗೆ ಹೋದೆ. ಆರತಿ ಜೊತೆಗೆ ಗಂಟೆ ಡಮರುಗದ ಶಬ್ದಗಳು ಮೊಳಗಲು ಪ್ರಾರಂಭಿಸಿದವು ಮತ್ತು ನಾವು ಮೂವರು ಒಟ್ಟಿಗೆ ಮನೆಯಲ್ಲಿ ದೇವಿಗೆ ಪೂಜೆಯನ್ನ ಮಾಡಿದೆವು. ನಾನು ಮತ್ತು ನನ್ನ ಹೆಂಡತಿ ನಮ್ಮ ಕೈಯಿಂದ ನಮ್ಮ ಮಗಳಿಗೆ ಹಾಲುಣಿಸಿದೆವು. ನಂತರ ನಾನು ನನ್ನ ಜೇಬಿನಿಂದ 100 ರೂಪಾಯಿಯನ್ನು ತೆಗೆದು ನನ್ನ ಮಗಳಿಗೆ ಕೊಟ್ಟು, ಮಗು, ಇದು ನಿನ್ನ ಬಹುಮಾನ ಎಂದು ಹೇಳಿದೆ. ನನ್ನ ಮುಗ್ಧ ಮಗಳು ಇದರಿಂದ ತುಂಬ ಸಂತೋಷಪಟ್ಟಳು. ನಂತರ ಅವರಿಬ್ಬರು ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟರು. ಸಂಜೆ ಆರತಿಗಾಗಿ ಪೂಜೆಯ ನಂತರ ನಾನು ಮತ್ತೆ ದೇವಸ್ಥಾನವನ್ನು ತಲುಪಿದೆ. ಅಲ್ಲಿ ಎಲ್ಲರೂ ಅಭಿಷೇಕ್ ಶರ್ಮಾ ಅವರ ಮನೆಯಿಂದ ಬಂದ ಉತ್ತಮ ಪ್ರಸಾದಕ್ಕಾಗಿ ಅವರನ್ನು ಹೊಗಳುತ್ತಿದ್ದರು. ಅದಕ್ಕೆ ಅಭಿಷೇಕ್ ಶರ್ಮಾ ಅವರು ಎಲ್ಲರಿಗೂ ಕೈ ಮುಗಿದು ಧನ್ಯವಾದಗಳನ್ನು ಹೇಳುತ್ತಿದ್ರು. ಹಾಗೆ ಅಲ್ಲಿ ಪ್ರಸಾದವನ್ನು ಚೆಲ್ಲುತ್ತಿದ್ದ ಮಕ್ಕಳ ಮೇಲೆ ನನ್ನ ಗಮನ ಹೋಯಿತು. ದೇವರ ಪ್ರಸಾದಕ್ಕೆ ಇಷ್ಟೊಂದು ಅಗೌರವ ತೋರುವುದು ನೋಡಿ ನನ್ನ ಹೃದಯ ತುಂಬ ದುಃಖವಾಯಿತು. ಆಗ ನಾನು ಆ ಹುಡುಗರಿಗೆ ಪ್ರಸಾದವನ್ನು ಚೆಲ್ಲಬೇಡಿ ಎಂದು ಹೇಳಿದೆ. ಆದರೆ ಅದೇ ನನಗೆ ಮುಳುವಾಯಿತು. ಅಲ್ಲಿ ಕೆಲವೊಂದಿಷ್ಟು ಜನ ನನ್ನ ಮೇಲೆ ಕೋಪ ಮಾಡಿಕೊಂಡರು ಮತ್ತು ಅದನ್ನು ಕೇಳೋದಕ್ಕೆ ನೀನ್ಯಾರು, ನೋಡೋದಕ್ಕೆ ನೀನು ಆಯ್ದುಕೊಂಡು ತಿನ್ನುವವನ ಹಾಗೆ ಕಾಣ್ತೀಯ, ಬೇಕಿದ್ರೆ ಬಾ, ಚೆಲ್ಲಿರುವುದನ್ನೆಲ್ಲ ಆಯ್ದುಕೊಂಡು ತಿನ್ನು ಎಂದು ಎಳೆದಾಡಿದರು. ನನಗೆ ಈಗ ಆ ವಯಸ್ಸಾದ ಮಹಿಳೆ ದೇವತೆಗಿಂತ ಕಡಿಮೆ ಏನೂ ಇರಲಿಲ್ಲ. ಯಾಕಂದರೆ ಮನುಷ್ಯನನ್ನ ಮನುಷ್ಯರೇ ಅರ್ಥ ಮಾಡಿಕೊಳ್ಳುವವರು ಸಿಗುವುದು ಕಷ್ಟ. ನನ್ನ ಕಷ್ಟಕ್ಕೆ ಅವಳು ಸಹಾಯ ಮಾಡಿದ್ದಳು. ಆಕೆ ನಾನು ಹೇಳದೇನೆ ಎಲ್ಲವನ್ನ ಅರ್ಥ ಮಾಡಿಕೊಂಡಳು. ಆದರೆ ಈ ಜನ ಅನ್ನವನ್ನು ಚೆಲ್ಲಬೇಡಿ ಎಂದು ಹೇಳಿದರೂ ಅರ್ಥ ಮಾಡಿಕೊಳ್ಳಲಿಲ್ಲ. ಹೀಗೆ ಸ್ವಲ್ಪ ದಿನಗಳು ಸಾಗಿದವು. ಎಂದಿನಂತೆ ನಾನು ಈ ದಿನ ಆಟೋದಲ್ಲಿ ಒಬ್ಬ ಪ್ರಯಾಣಿಕನನ್ನು ಬಿಡಲು ಹೊರಟಾಗ ಮುಂದೆಯಿಂದ ವೇಗವಾಗಿ ಬರುತ್ತಿದ್ದ ಒಂದು ಕಾರು ಬಂದು ನನ್ನ ಆಟೋಗೆ ಜೋರಾಗಿ ಗುದ್ದಿತು. ಕಾರು ಓಡಿಸುತ್ತಿದ್ದವನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದವು. ಆದರೆ ನನ್ನ ಎರಡೂ ಕಾಲುಗಳು ತೀವ್ರವಾಗಿ ಗಾಯಗೊಂಡಿದ್ದವು. ಜನರು ನನ್ನನ್ನು ತಕ್ಷಣ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಅಲ್ಲಿ ಕೆಲವರು ನನಗೆ ಸಹಾಯ ಮಾಡಿದರು. ಆದರೆ ನನ್ನ ಮನೆಗೆ ಆಧಾರವಾಗಿದ್ದ ನನ್ನ ಹಳೆಯ ಆಟೋದ ಬಗ್ಗೆ ನಾನು ನನಗಿಂತ ಹೆಚ್ಚು ಚಿಂತೆ ಮಾಡುತ್ತಿದ್ದೆ. ಯಾಕಂದರೆ ಅದೇ ನಮ್ಮ ಜೀವನದ ಆಧಾರವಾಗಿತ್ತು. ಯಾರೋ ಈ ವಿಷಯವನ್ನು ನನ್ನ ಹೆಂಡತಿಗೂ ತಿಳಿಸಿದರು. ಅವಳು ಅಳುತ್ತಾ ಅಳುತ್ತಾ ಆಸ್ಪತ್ರೆಗೆ ಓಡಿ ಬಂದಳು. ನನ್ನ ಸ್ಥಿತಿಯನ್ನು ನೋಡಿ ಅವಳು ಗಾಬರಿಯಾದಳು. ನನಗೆ ಆಪರೇಷನ್ ಮಾಡಬೇಕಾಗಿತ್ತು. ಆದರೆ ನಮ್ಮ ಬಳಿ ಅಷ್ಟು ಹಣ ಇರಲಿಲ್ಲ. ನನ್ನ ಹೆಂಡತಿ ಸಂಬಂಧಿಕರಿಂದ ಸಹಾಯ ಕೇಳಲು ಹೊರಟಳು. ಆದರೆ ಎಲ್ಲರೂ ನವರಾತ್ರಿ ಮತ್ತು ದೀಪಾವಳಿಯನ್ನು ನೆಪವಾಗಿ ಇಟ್ಟುಕೊಂಡು ಸಹಾಯ ಮಾಡಲು ನಿರಾಕರಿಸಿದ್ದರು. ಆಗ ಆಸ್ಪತ್ರೆಯ ಸಿಬ್ಬಂದಿ ದಾನಿಗಳ ಸಹಾಯದಿಂದ ನನ್ನ ಕಾಲುಗಳ ಆಪರೇಷನ್ನ ಮಾಡಿಸಿದರು. ಆದರೆ ಸರಿಯಾದ ಆರೈಕೆ ಮತ್ತು ಪೋಷಣೆಯ ಕೊರತೆಯಿಂದಾಗಿ ನನ್ನ ಕಾಲುಗಳಲ್ಲಿ ಸೋಂಕು ಹರಡಿತು. ಔಷಧಿಗಳು ತುಂಬ ದುಬಾರಿಯಾಗಿದ್ದವು. ನಾವು ಅವುಗಳನ್ನು ಖರೀದಿಸಲು ಸಾಧ್ಯವಾಗುತ್ತಿರಲಿಲ್ಲ. ಕೆಲವು ದಿನಗಳ ನಂತರ ಆಸ್ಪತ್ರೆಯವರು ನನ್ನನ್ನು ಈಗ ನೀವು ಮನೆಗೆ ಹೋಗಬಹುದು ಎಂದು ಡಿಸ್ಚಾರ್ಜ್ ಮಾಡಿದರು. ಈಗ ನಾನು ಎರಡೂ ಕಾಲು ಗುಣವಾಗದೆ ಮನೆಯಲ್ಲಿಯೇ ಉಳಿದಿದ್ದೆ. ನಾನು ಸಂಪೂರ್ಣವಾಗಿ ಹಾಸಿಗೆ ಹಿಡಿದಿದ್ದೆ. ನನ್ನ ಮಗಳು ಪರಿ ಇದನ್ನೆಲ್ಲ ನೋಡಿ ಭಯಬಿದ್ದಳು. ನನ್ನ ಹೆಂಡತಿ ಅನಿತಾ ನೆರೆಹೊರೆಯ ಮನೆಯವರಿಂದ ಸಹಾಯ ಕೇಳುತ್ತಿದ್ದಳು. ನಮ್ಮಂಥ ಬಡವರಿಗೆ ಸರ್ಕಾರದಿಂದ ಏನಾದರೂ ಸಹಾಯ ಇರುತ್ತದೆ ಎಂದು ಸಹಾಯ ಕೇಳಲು ಹೋಗುತ್ತಿದ್ದಳು. ಆದರೆ ಎಲ್ಲಿಯೂ ಯಾವುದೇ ಸಹಾಯ ಸಿಗಲಿಲ್ಲ.
ಅವಳು ಒಬ್ಬ ಸರಳ ಮಹಿಳೆಯಾಗಿದ್ದಳು. ಪ್ರಪಂಚದ ಯಾವುದೇ ಜ್ಞಾನ ಅವಳಿಗೆ ಇರಲಿಲ್ಲ. ಆದ್ದರಿಂದ ಅನೇಕ ಜನರು ಅವಳನ್ನು ನೋಡಿ ಗೇಲಿ ಮಾಡುತ್ತಿದ್ದರು, ಇಲ್ಲವೇ ಸಹಾಯ ಮಾಡುವ ಹೆಸರಿನಲ್ಲಿ ಅವಮಾನಿಸುತ್ತಿದ್ದರು. ಮತ್ತು ಅವಳು ಅಳುತ್ತಾ ಮನೆಗೆ ಹಿಂತಿರುಗುತ್ತಿದ್ದಳು. ಈ ನೋವಿನಿಂದ ಮುಕ್ತಿ ಪಡೆಯಲು ನಾನು ಹಗಲು ರಾತ್ರಿ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೆ. ನೆರೆಹೊರೆಯ ದೇವಸ್ಥಾನದ ಅರ್ಚಕರಿಗೆ ನಮ್ಮ ಪರಿಸ್ಥಿತಿಯ ಬಗ್ಗೆ ತಿಳಿದಿತ್ತು. ನವರಾತ್ರಿ ಹಬ್ಬದ ಸಮಯದಲ್ಲಿ ದುರ್ಗಾ ಪೂಜೆಯ ನಂತರ ಉಳಿದ ಪ್ರಸಾದವನ್ನು ಮತ್ತು ಜೊತೆಗೆ ಒಂದಿಷ್ಟು ಸಾಮಾನುಗಳನ್ನು ನಮಗಾಗಿ ಕೊಡುತ್ತಿದ್ರು. ಒಂದು ದಿನ ನಾನು ನನ್ನ ಹೆಂಡತಿ ಅನಿತಾಳಿಗೆ ಪರಶುರಾಮ್ ಸೇಟು ಅವರ ಮನೆಗೆ ಹೋಗಿ ಅವರ ಹೆಂಡತಿಯೊಂದಿಗೆ ಮತ್ತು ಪರಶುರಾಮರೊಂದಿಗೆ ಮಾತನಾಡಲು ಸ್ವಲ್ಪ ಹಣವನ್ನು ಸಾಲ ನೀಡುವಂತೆ ಕೇಳಲು ಹೇಳಿದೆ. ಇದನ್ನು ಕೇಳಿ ಅನಿತಾ ದುಃಖಕ್ಕೊಳಗಾದಳು. ಯಾಕಂದರೆ ಅವಳು ಈಗಾಗಲೇ ಅನೇಕ ಮನೆಗಳಿಂದ ಬರಿಗೈಯಲ್ಲಿ ಹಿಂತಿರುಗಿದ್ದಳು. ಆದರೆ ಪರಶುರಾಮ್ ಸೇಟು ಈ ನವರಾತ್ರಿ ಹಬ್ಬದ ಪ್ರಯುಕ್ತ ದೇವಸ್ಥಾನದಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದಾರೆ ಎಂದು ಕೇಳಿದ್ದರಿಂದ ನಾನು ಅವಳನ್ನು ಒತ್ತಾಯಿಸಿ ಅವರ ಮನೆಗೆ ಕಳುಹಿಸಿದೆ. ಅವರು ಕೇವಲ ನಮಗೆ 1000 ರೂಪಾಯಿಯನ್ನು ಕೊಟ್ಟರೆ ಸಾಕು, ನನ್ನ ಔಷಧಿ ಖರ್ಚಿಗಾಗಿ ಸಾಕಾಗುತ್ತದೆ, ಇದರಿಂದ ನಾನು ಬೇಗ ಹುಷಾರಾಗಬಹುದು ಎಂದು ಹೇಳಿದೆ. ಅದರಂತೆ ಅನಿತಾ ಸೇಟುವಿನ ಮನೆಗೆ ಹೋದಳು. ಅನಿತಾ ಹೋಗಿ ಬಹಳ ಸಮಯವಾಗಿತ್ತು. ಪರಿ ನನ್ನ ಪಕ್ಕದಲ್ಲಿ ಕುಳಿತು ಆಟವಾಡುತ್ತಿದ್ದಳು. ಇದ್ದಕ್ಕಿದ್ದಂತೆ ಬಾಗಿಲು ತೆಗೆಯುವ ಶಬ್ದವಾಯಿತು. ಆಗ ಅನಿತಾ ಮನೆಯೊಳಗೆ ಬಂದ ಸ್ಥಿತಿಯನ್ನು ನೋಡಿ ನನ್ನ ಹೃದಯ ನಡುಗಿತು. ಅವಳು ತುಂಬಾ ನಡುಗುತ್ತಿದ್ದಳು. ಅವಳ ಕೆದರಿದ ಕೂದಲು ಮತ್ತು ಅವಳ ಬಟ್ಟೆಗಳು ಸಿಕ್ಕಾಗಿದ್ದವು. ಅವಳು ಹೆದರುತ್ತಾ ನನ್ನ ಪಕ್ಕದಲ್ಲಿ ಬಂದು ನಿಂತುಕೊಂಡಳು ಮತ್ತು ನಂತರ ಅವಳು ತನ್ನ ಮುಷ್ಟಿಯನ್ನು ತೆರೆದು ನನ್ನ ಮುಂದೆ 1000 ರೂಪಾಯಿಗಳನ್ನು ಎಸೆದು ಅಳುತ್ತಾ ಹೋಗಿ ಕೋಣೆಯಲ್ಲಿ ಬೀಗ ಹಾಕಿಕೊಂಡಳು. ಇದರಿಂದ ನನಗೆ ತುಂಬ ಹೆದರಿಕೆ ಆಯಿತು. ಪರಿಯ ಮುಂದೆ ನಾನು ಅವಳನ್ನು ಏನೂ ಕೇಳಲು ಸಾಧ್ಯವಾಗಲಿಲ್ಲ. ನನ್ನ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಏನಾದರೂ ಕೆಟ್ಟ ಘಟನೆ ನಡೆದಿರಬಹುದು ಎಂದು ನನಗೆ ಭಯವಾಯಿತು. ಆಗ ನನ್ನ ಮಗಳನ್ನು ನಾನು ಪಕ್ಕದ ಮನೆಯ ಅಜ್ಜಿಯ ಬಳಿ ಹೋಗಿ ಅವರ ಮಗುವಿನ ಜೊತೆ ಆಟವಾಡಲು ಎಂದು ಹೊರಗೆ ಕಳಿಸಿದೆ. ಪ್ರತಿದಿನ ಅನಿತಾ ನನಗೆ ಹಾಸಿಗೆಯಿಂದ ಮೇಲೆ ಎದ್ದೇಳಲು ಸಹಾಯ ಮಾಡುತ್ತಿದ್ಲು. ಆದರೆ ಇಂದು ನನ್ನನ್ನು ಮೇಲೆ ಎಬ್ಬಿಸಲು ಯಾರೂ ಕೂಡ ಇರಲಿಲ್ಲ. ಆಗ ಧೈರ್ಯ ತೆಗೆದುಕೊಂಡು ನಾನು ಹಾಸಿಗೆಯಿಂದ ಕಷ್ಟಪಟ್ಟು ಇಳಿದು ನನ್ನ ದುರ್ಬಲ ದೇಹವನ್ನು ನಾನೇ ರೂಮಿನವರೆಗೆ ಎಳೆದುಕೊಂಡು ಹೋಗಿ ಬಾಗಿಲನ್ನು ಬಡಿಯುತ್ತಾ ಅನಿತಾಳನ್ನು ಕರೆಯುತ್ತಿದ್ದೆ. ಅವಳು ಏನನ್ನೂ ಮಾತನಾಡುತ್ತಿರಲಿಲ್ಲ. ಒಳಗಿನಿಂದ ಅವಳ ಅಳು ಮಾತ್ರ ಕೇಳಿಸುತ್ತಿತ್ತು. ನಾನೂ ಅಳತೊಡಗಿದೆ. ಅವಳನ್ನು ಬೇಡಿಕೊಂಡೆ, ಅನಿತಾ, ನಾನು ನಿನ್ನ ಮಗಳ ಮೇಲೆ ಪ್ರಮಾಣ ಮಾಡುತ್ತೇನೆ, ದಯವಿಟ್ಟು ಬಾಗಿಲನ್ನು ತೆಗಿ, ಏನಾಯಿತು ಎಂದು ಹೇಳು, ನನ್ನ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿದೆ ಎಂದು ಹೇಳಿದೆ. ಆದರೆ ಅವಳು ಮೌನವಾಗಿದ್ದಳು. ನಂತರ ಇದ್ದಕ್ಕಿದ್ದಂತೆ ಬಾಗಿಲು ತೆಗೆಯಿತು. ನಾನು ರೂಮಿನೊಳಗೆ ಹೋದಾಗ ಅವಳ ಹರಿದ ಬಟ್ಟೆ, ಕುತ್ತಿಗೆಯ ಮೇಲೆ ಆದ ಗಾಯಗಳು ಇವೆಲ್ಲವೂ ನನ್ನ ಕಣ್ಣ ಮುಂದೆ ಇದ್ದವು. ನವರಾತ್ರಿಯ ದಿನದಂದು ಅವಳು ಆ ಮೃಗಗಳ ಮನೆಗೆ ಹೋಗಿದ್ದಳು. ಅವಳು ನನಗೆ ಏನನ್ನು ಹೇಳುವ ಅವಶ್ಯಕತೆ ಇರಲಿಲ್ಲ. ಅವಳ ಸ್ಥಿತಿ ನೋಡಿ ನನಗೆ ಎಲ್ಲವೂ ಅರ್ಥವಾಗಿತ್ತು. ಆಗ ಅವಳು ನೆಲದ ಮೇಲೆ ಬಿದ್ದು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಆಗ ನಾನು ಅವಳನ್ನು ತಬ್ಬಿಕೊಂಡೆ. ಆಗ ಅವಳು ಅಳುತ್ತಾ ಹೇಳಲು ಶುರು ಮಾಡಿದಳು. ನಾನು ಅಭಿಷೇಕ್ ಸೇಟು ಅವರ ಮನೆಗೆ ಹೋದಾಗ ಅವರ ಹೆಂಡತಿ ಎಲ್ಲೋ ಹೊರಗಡೆ ಹೋಗಿದ್ದರು. ಆದರೆ ಅಲ್ಲಿದ್ದ ಕೆಲಸದವನು ನನಗೆ ಈ ವಿಷಯವನ್ನು ಹೇಳಲಿಲ್ಲ. ನಾನು ಅವರಿಗೆ ಸೇಟು ಅವರನ್ನು ಭೇಟಿಯಾಗಬೇಕು ಎಂದು ಹೇಳಿದಾಗ ಅವರು ನನ್ನನ್ನು ಮನೆಯ ಒಳಗಡೆ ಕೂರಿಸಿ ಹೊರಗೆ ಹೊರಟು ಹೋದ. ಸ್ವಲ್ಪ ಸಮಯದ ನಂತರ ಸೇಟು ಅವರು ಬಂದರು. ನಾನು ಅವರನ್ನು ನಮಗೆ ಸಹಾಯ ಮಾಡಿ ಎಂದು ಕೇಳಿದಾಗ ಅವನು ಕೆಲಸದವನಿಗೆ ಹೊರಗಿನಿಂದ ಬಾಗಿಲನ್ನು ಲಾಕ್ ಮಾಡಲು ಹೇಳಿದರು ಮತ್ತು ನನಗೆ ಸಹಾಯ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ನಿನಗೆ ಎಷ್ಟು ಬೇಕೋ ಅಷ್ಟು ಸಹಾಯ ಮಾಡುತ್ತೇನೆ ಎಂದು ಹೇಳುತ್ತಾ ಅನಿತಾ ತುಂಬ ಅಳಲು ಶುರು ಮಾಡಿದಳು. ಆ ವಿಷಯವನ್ನು ಕೇಳಿದ ಮೇಲೆ ನನಗೆ ನನ್ನ ದೇಹದಿಂದ ಜೀವ ಹೋದಂತೆ ಭಾಸವಾಯಿತು ಮತ್ತು ಹೇಳಿದಳು, ನಾನು ಹೊರಗೆ ಓಡಿ ಹೋಗಲು ತುಂಬ ಪ್ರಯತ್ನಿಸಿದೆ, ಆದರೆ ಬಾಗಿಲನ್ನು ಹೊರಗಿನಿಂದ ಲಾಕ್ ಮಾಡಲಾಗಿತ್ತು. ದೇವರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನನಗೆ ಇದರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ನನಗೆ ಸ್ವಲ್ಪ ಸೂಚನೆ ಸಿಕ್ಕಿದ್ದರೆ ಸಾಕಾಗಿತ್ತು. ನಾನು ಬಾಗಿಲಿನಿಂದಲೇ ವಾಪಸ್ ಬಂದು ಬಿಡುತ್ತಿದ್ದೆ ಎಂದು ಕೂಗುತ್ತಾ ಹೇಳಿದಳು. ನನ್ನ ಜೀವನದ 10 ವರ್ಷಗಳನ್ನು ನಾನು ನನ್ನ ಹೆಂಡತಿಯೊಂದಿಗೆ ಕಳೆದಿದ್ದೆ. ಅವಳು ಎಂದಿಗೂ ಈ ರೀತಿ ಮಾಡಲು ಸಾಧ್ಯವಿಲ್ಲ ಎಂದು ನನಗೆ ತಿಳಿದಿತ್ತು. ಆದರೆ ನಾನು ಬಡವನಾಗಿದ್ದೆ. ನಾನು ಏನಾದರೂ ಹೇಳಿದರೆ ಯಾರೂ ನಂಬುತ್ತಿರಲಿಲ್ಲ ಮತ್ತು ಇದಕ್ಕೆ ವಿರುದ್ಧವಾಗಿ ನನ್ನ ಹೆಂಡತಿಯ ಗೌರವವು ಒಂದು ಅದ್ಭುತ ಪ್ರದರ್ಶನವಾಗುತ್ತಿತ್ತು. ನಾನು ಅನಿತಾಳನ್ನ ಸೇಟು ಅವರ ಮನೆಗೆ ಕಳುಹಿಸದಿದ್ದರೆ ಎಷ್ಟೋ ಚೆನ್ನಾಗಿರುತ್ತಿತ್ತು. ಇಲ್ಲವೇ ಆ ಅಪಘಾತದಲ್ಲಿ ನಾನೇ ಸತ್ತು ಹೋಗಿದ್ದರೆ ಇನ್ನೂ ಚೆನ್ನಾಗಿರುತ್ತಿತ್ತು. ನನ್ನ ಅಸಹಾಯಕತೆ ಮತ್ತು ಪಶ್ಚಾತ್ತಾಪದಿಂದ ಜೋರಾಗಿ ಕಿರುಚುತ್ತಾ ನನ್ನ ಹೆಂಡತಿಯನ್ನು ತಬ್ಬಿಕೊಂಡು ಅಳಲು ಪ್ರಾರಂಭಿಸಿದೆ. ಸ್ವಲ್ಪ ಸಮಯದ ನಂತರ ಪರಿ ಕೂಡ ಮನೆಗೆ ಬಂದಳು. ತನ್ನ ಹೆತ್ತವರು ಹೀಗೆ ಅಳುತ್ತಿರುವುದನ್ನು ನೋಡಿ ಅವಳು ಭಯಭೀತಳಾಗಿ ಅವಳು ಕೂಡ ಜೋರಾಗಿ ಅಳಲು ಪ್ರಾರಂಭಿಸಿದಳು. ನಮ್ಮ ಕೂಗು ಕೇಳಿ ಪಕ್ಕದ ಮನೆಯಲ್ಲಿ ಇದ್ದ ಶಕುಂತಲಾ ಅಜ್ಜಿ ನಮ್ಮ ಮನೆಗೆ ಬಂದಳು. ಅನಿತಾ ಅಳುತ್ತಿದ್ದಳು. ನಾನು ತಲೆಬಾಗಿಸಿಕೊಂಡು ಕುಳಿತಿದ್ದೆ. ಅಜ್ಜಿ ನನ್ನ ತಲೆಯ ಮೇಲೆ ಕೈಯಿಟ್ಟು, ಮಗನೇ, ನಿನ್ನ ಸ್ಥಿತಿಯನ್ನು ನೋಡಿ ನನಗೆ ತುಂಬ ದುಃಖವಾಗುತ್ತಿದೆ. ನೀನು ಇಷ್ಟಪಡುವುದಾದರೆ ನಾನು ಅಕ್ಕಪಕ್ಕದ ಮಹಿಳೆಯರನ್ನು ಕರೆದು ಆ ಸೇಟುಗೆ ಸರಿಯಾದ ಬುದ್ಧಿಯನ್ನು ಕಲಿಸೋಣ. ಪ್ರತಿ ವರ್ಷ ತೀರ್ಥಯಾತ್ರೆಗೆ ಹೋಗುವವರಿಗೆ ಸಹಾಯ ಮಾಡುತ್ತಾನೆ, ದೇವಸ್ಥಾನಗಳಿಗೆ ದಾನ ಧರ್ಮಗಳನ್ನು ಮಾಡುತ್ತಾನೆ. ಆದರೆ ಬೇರೆ ಮನೆಯ ಹೆಣ್ಣು ಮಕ್ಕಳು ಹಾಗೂ ಸೊಸೆಯಂದಿರ ಗೌರವದ ಬಗ್ಗೆ ಕಿಂಚಿತ್ತೂ ಅವನು ಯೋಚಿಸುವುದಿಲ್ಲ. ಎಲ್ಲ ಹೆಣ್ಣು ಮಕ್ಕಳನ್ನು ಅವನ ಭೋಗದ ವಸ್ತುಗಳಂತೆ ನೋಡುತ್ತಾನೆ. ಆ ದುರ್ಗಾಮಾತೆ ಖಂಡಿತವಾಗಿಯೂ ಅವನನ್ನು ನೋಡಿಕೊಳ್ಳುತ್ತಾಳೆ ಎಂದು ಹೇಳಿದರು. ಅವರ ಮಾತುಗಳನ್ನು ಕೇಳಿದ ತಕ್ಷಣ ಅನಿತಾ, ಅಜ್ಜಿ, ನಿಮ್ಮ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ಆ ರೀತಿ ಮಾಡಬೇಡಿ. ಈ ವಿಷಯ ಊರಿಗೆ ಗೊತ್ತಾದರೆ ಅಕ್ಕಪಕ್ಕದವರು ನನ್ನನ್ನು ಇಲ್ಲಿಂದ ಹೊರಗೆ ಹಾಕುತ್ತಾರೆ. ನನಗಿರುವುದು ಒಬ್ಬಳೇ ಮಗಳು. ನಾಳೆ ಅವಳ ಮದುವೆಗೂ ಕೂಡ ಈ ಜನರು ಅಡ್ಡಿಯಾಗುತ್ತಾರೆ ಮತ್ತು ಈ ಸ್ಥಿತಿಯಲ್ಲಿರುವ ನನ್ನ ಗಂಡ ಮತ್ತು ನನ್ನ ಮಗುವನ್ನು ಬಿಟ್ಟು ಇತ್ತ ನನಗೆ ಸಾಯುವುದಕ್ಕೂ ಆಗುತ್ತಿಲ್ಲ. ನಾನು ಹಸಿವು, ಬಡತನ, ಅನಾರೋಗ್ಯವನ್ನು ಸಹಿಸಿಕೊಳ್ಳುತ್ತೇನೆ, ಆದರೆ ನನಗೆ ಅವಮಾನ ಆಗುವುದನ್ನು ಎಂದಿಗೂ ಸಹಿಸಿಕೊಳ್ಳುವುದಿಲ್ಲ. ಒಂದು ವೇಳೆ ನಮಗೆ ಬೇರೆ ದಾರಿ ಇಲ್ಲದಿದ್ದರೆ ನಾವು 3 ಜನ ಪ್ರಾಣವನ್ನು ಕಳೆದುಕೊಳ್ಳುತ್ತೇವೆ ಎಂದಾಗ ಅಜ್ಜಿಯವಳ ಮಾತನ್ನು ಕೇಳಿ ಭಯಗೊಂಡರು. ನಂತರ ನಮಗೆ ಧೈರ್ಯ ಹೇಳಿ ಸ್ವಲ್ಪ ಹೊತ್ತು ಕುಳಿತುಕೊಂಡು ಸಾಯಂಕಾಲ ತಮ್ಮ ಮಗುವಿನೊಂದಿಗೆ ಸ್ವಲ್ಪ ಆಹಾರವನ್ನು ತೆಗೆದುಕೊಂಡು ನಮ್ಮ ಮನೆಗೆ ಬಂದು ಸಮಯ ಕೆಟ್ಟದಾಗಿದೆ ಮಗಳೇ, ಎಲ್ಲವೂ ಸರಿ ಹೋಗುತ್ತದೆ, ಒಂದು ದಿನ ಎಲ್ಲವೂ ಕೂಡ ಬದಲಾಗುತ್ತದೆ ಎಂದು ಧೈರ್ಯ ಹೇಳಿದರು. ಒಂದು ರಾತ್ರಿ ನಮಗೆ ನಿದ್ದೆಯೇ ಬರಲಿಲ್ಲ. ಬೆಳಗ್ಗೆ ಅನಿತಾ ಬೇಗ ಎದ್ದು ಪೂಜೆಗೆ ತಯಾರಿ ಮಾಡುತ್ತಿದ್ದಳು. ಈಗ ಅವಳು ಬೆಳಗಿನ ಆರತಿಗೆ ಮುನ್ನ ಅಡುಗೆ ಮನೆಯಲ್ಲಿ ಒಲೆ ಹಚ್ಚುತ್ತಿದ್ದಳು. ಪರಿ ಇನ್ನೂ ಮಲಗಿದ್ದಳು. ನಾನು ಹಾಸಿಗೆಯಲ್ಲಿ ಮೌನವಾಗಿ ಕಲ್ಲಿನಂತೆ ಸುಮ್ಮನೆ ಕುಳಿತಿದ್ದೆ. ಆಗ ಅನಿತಾ ಚಹಾ ತಂದುಕೊಟ್ಟು ನನ್ನ ಪಕ್ಕದಲ್ಲಿ ಕುಳಿತು, ನೀವು ಚಹಾ ಕುಡಿರಿ, ನೀವು ಮೌನವಾಗಿರಬೇಡಿ, ಏನಾದರೂ ಮಾತನಾಡಿ, ನಿಮ್ಮ ಮೌನ ನನ್ನನ್ನು ಕೊಲ್ಲುತ್ತಿದೆ ಎಂದಳು. ನನ್ನಿಂದಾಗಿ ಅವಳು ಗೌರವವನ್ನು ಕಳೆದುಕೊಂಡಳು. ನಾನು ಅವಳ ಜೊತೆಯಲ್ಲಿ ಇದ್ದರೂ ಅವಳ ಗೌರವವನ್ನು ನನಗೆ ಕಾಪಾಡಲು ಆಗಲಿಲ್ಲ ಎಂದು ದುಃಖದಿಂದ ಅವಳನ್ನೇ ನೋಡಿದೆ. ಆಗ ನಾನು ಅವಳ ಕೈ ಮೇಲೆ ಕೈಯಿಟ್ಟು, ನಾನು ನಿನ್ನನ್ನು ಅವಮಾನಿಸುತ್ತಿಲ್ಲ, ನನ್ನ ಸ್ಥಿತಿಯ ಬಗ್ಗೆ ನನಗೆ ನಾಚಿಕೆಯಾಗುತ್ತಿದೆ ಮತ್ತು ನಾನು ನಿನ್ನನ್ನು ಅವರ ಮನೆಗೆ ಕಳುಹಿಸದಿದ್ದರೆ ಎಷ್ಟೋ ಚೆನ್ನಾಗಿರುತ್ತಿತ್ತು ಎಂದು ಸಮಾಧಾನಪಡಿಸುತ್ತಿದ್ದೆ. ನಾವಿಬ್ಬರು ಸ್ವಲ್ಪ ಹೊತ್ತು ಒಟ್ಟಿಗೆ ಕುಳಿತೆವು. ಮರುದಿನ ಬೆಳಗ್ಗೆ ನನ್ನ ಮಗಳು ಪರಿಯನ್ನ ಶಕುಂತಲಾ ಅಜ್ಜಿ ಬಳಿ ಬಿಟ್ಟು ನಾನು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹೋಗುತ್ತಿದ್ದೇನೆ, ಅಲ್ಲಿ ತುಂಬ ಜನಗಳ ಕ್ಯೂ ಇದೆ, ಬಹುಶಃ ನಾನು ಬರುವುದು ತುಂಬ ತಡರಾತ್ರಿ ಆಗಬಹುದು ಎಂದಾಗ ಅಜ್ಜಿ ನನ್ನ ಮಗಳನ್ನು ಖುಷಿಯಾಗಿ ನೋಡಿಕೊಳ್ಳಲು ಒಪ್ಪಿಕೊಂಡರು. ಅನಿತಾಳ ಸಹಾಯದಿಂದ ಆಟೋವನ್ನು ಹತ್ತಿದೆ ಮತ್ತು ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲಿ ಸಾಕಷ್ಟು ಜನ ಭಿಕ್ಷೆ ಬೇಡುತ್ತಿದ್ದರು. ನಾನು ಅನಿತಾಳನ್ನು ನೋಡಿದ ತಕ್ಷಣ ಅವಳು ಮೌನವಾದಳು. ನಾವಿಬ್ಬರು ಗಂಡ ಹೆಂಡತಿ ಒಂದು ಬಟ್ಟೆಯನ್ನು ಹಾಕಿಕೊಂಡೆವು. ಅಲ್ಲಿ ಕುಳಿತುಕೊಂಡು ದಾರಿಹೋಕರು ಬಟ್ಟೆಯ ಮೇಲೆ ಹಣವನ್ನು ಹಾಕಲು ಶುರು ಮಾಡಿದರು. ಆಗ ಅನಿತಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಆದರೆ ನಾನು ಮಾತ್ರ ಕೈಚಾಚುತ್ತಿದ್ದೆ. ಯಾಕಂದರೆ ನಮ್ಮ ಪರಿಸ್ಥಿತಿ ಈಗ ಹಾಗೇ ಇತ್ತು. ನಾವಿಬ್ಬರು ಇನ್ನೂ ಕೂಡ ಆಘಾತದಲ್ಲಿದ್ದೆವು. ಆದರೆ ಒಂದು ಹೊತ್ತು ಅನ್ನ ತಿನ್ನುವುದಕ್ಕೂ ನಮ್ಮ ಬಳಿ ಏನೂ ಇರಲಿಲ್ಲ. ಈ ಕೆಲಸ ಮಾಡಲೇಬೇಕಾಯಿತು. ನಮ್ಮ ನಿರೀಕ್ಷೆಗಿಂತಲೂ ಹೆಚ್ಚಿನ ಹಣ ನಮಗೆ ಸಂಪಾದನೆಯಾಗಿತ್ತು. ಸ್ವಾವಲಂಬಿಯಾಗಿರುವ ಮನುಷ್ಯನಿಗೆ ಇನ್ನೊಬ್ಬರ ಮುಂದೆ ಕೈಚಾಚುವ ಕೆಲಸ ತುಂಬ ಕಷ್ಟಕರವಾಗಿತ್ತು. ಆದರೆ ಇದನ್ನು ಬಿಟ್ಟರೆ ನಮಗೆ ಬೇರೆ ದಾರಿ ಇರಲಿಲ್ಲ. ನಿನ್ನೆಯವರೆಗೂ ಒಣ ರೊಟ್ಟಿಯನ್ನು ತಿನ್ನುತ್ತಿದ್ದವರು ಇಂದು ಅಪಘಾತದ ನಂತರ ಭಿಕ್ಷುಕರಾಗಿದ್ದೆವು. ಯಾರೋ ಕ್ರೂರಿಗಳ ಕೈಯಲ್ಲಿ ನಮ್ಮ ಗೌರವವನ್ನು ಕಳೆದುಕೊಳ್ಳುವುದಕ್ಕಿಂತ ಇದು ಎಷ್ಟೋ ಪಾಲು ಉತ್ತಮವಾಗಿತ್ತು. ನಂತರ ನಾವು ನಮ್ಮ ಮನೆಗೆ ಮರಳಿದೆವು. ಪರಿ ಕೂಡ ಮನೆಗೆ ಬಂದಳು. ತುಂಬ ದಿನಗಳ ನಂತರ ನಮ್ಮ ಕೈಯಲ್ಲಿ ಸಾಕಷ್ಟು ಹಣವಿತ್ತು. ತುಂಬ ದಿನಗಳ ನಂತರ ನಾವು ಹೊಟ್ಟೆ ತುಂಬ ಊಟ ಮಾಡಿದೆವು ಮತ್ತು ನಮ್ಮ ಬಳಿ ಸಾಕಷ್ಟು ಹಣ ಉಳಿದಿತ್ತು. ಈ ಭಿಕ್ಷಾಟನೆ ನವರಾತ್ರಿಯ ಉದ್ದಕ್ಕೂ ಮುಂದುವರೆಯಿತು. ಕೆಲವೊಮ್ಮೆ ನಾವು ಪರಿಯನ್ನು ಶಕುಂತಲಾ ಅಜ್ಜಿಯೊಂದಿಗೆ ಬಿಡುತ್ತಿದ್ದೆವು. ಇನ್ನು ಕೆಲವೊಮ್ಮೆ ನಾವು ಅವಳನ್ನು ನಮ್ಮ ಜೊತೆ ಕರೆದುಕೊಂಡು ಹೋಗುತ್ತಿದ್ದೆವು. ಆದರೆ ಇದು ನನ್ನ ಮಗಳ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ ಎಂದು ನನಗೆ ತಿಳಿದಿತ್ತು. ಆದರೆ ಈ ಬಗ್ಗೆ ಯಾರೊಂದಿಗೂ ಮಾತನಾಡಬಾರದು ಎಂದು ಅನಿತಾ ಅವಳಿಗೆ ತಿಳಿಸಿದ್ದಳು. ಒಂದು ದಿನ ನಾವು ಮೂರು ಜನ ಫುಟ್ಪಾತ್ನಲ್ಲಿ ಕುಳಿತಿದ್ದೆವು. ಅಷ್ಟರಲ್ಲಿ ನಮ್ಮ ಮುಂದೆ ಒಂದು ಕಾರು ಬಂದು ನಿಂತಿತು. ಕಾರಿನಿಂದ ಇಳಿದ ವ್ಯಕ್ತಿ ನಮ್ಮನ್ನು ನೋಡಿದ. ಏಕೆಂದರೆ ಅವನು ಸೇಟು ಅವರ ಹಿರಿಯ ಮಗ ಆಗಿದ್ದ.
ಅವನು ಬಹುಶಃ ಏನೋ ಕೆಲಸದ ನಿಮಿತ್ತ ಇಲ್ಲಿಗೆ ಬಂದಿರಬಹುದು ಎಂದುಕೊಂಡೆವು. ಆದರೆ ಅವನು ಕಾರಿನಿಂದ ಇಳಿದ ತಕ್ಷಣ ತನ್ನ ಮೊಬೈಲ್ನಿಂದ ನನ್ನ ಮತ್ತು ಅನಿತಾಳ ಫೋಟೋವನ್ನು ತೆಗೆಯಲು ಶುರು ಮಾಡಿದನು. ಅಲ್ಲಿದ್ದ ಜನರು ಅವನನ್ನು ತಡೆಯಲು ಪ್ರಯತ್ನಿಸಿದಾಗ ಅವನು ಅವರೊಂದಿಗೆ ಜಗಳವಾಡಲು ಶುರುವಿಟ್ಟುಕೊಂಡನು. ಮತ್ತು ಈ ವ್ಯಕ್ತಿ ನಮ್ಮ ಊರಿನವನು, ನಮ್ಮ ಊರಿನ ಜನರು ಅವನಿಗೆ ತುಂಬ ಸಹಾಯ ಮಾಡುತ್ತಾರೆ. ನನ್ನ ತಂದೆ ಅವನ ಹೆಂಡತಿಯ ಕೈಯಲ್ಲಿ ಚಿಕಿತ್ಸೆಗೆ ಹಣ ಕೊಟ್ಟರು. ಆದರೆ ಈ ವ್ಯಕ್ತಿ ಉದ್ದೇಶಪೂರ್ವಕವಾಗಿ ಇಲ್ಲಿ ಕುಳಿತು ಭಿಕ್ಷೆ ಬೇಡುತ್ತಿದ್ದಾನೆ. ಇದರಿಂದ ಅವನು ಭಿಕ್ಷಾಟನೆಯನ್ನು ಒಂದು ವ್ಯವಹಾರ ಮಾಡಬಹುದು ಎಂದು ಹೇಳಿದನು. ಅವನ ಮಾತು ಕೇಳಿ ಕೆಲವರು ನಮ್ಮನ್ನ ನಿಂದಿಸಲು ಪ್ರಾರಂಭಿಸಿದರು ಮತ್ತು ಕೆಲವರು ಅವನನ್ನು ತಡೆಯಲು ಪ್ರಯತ್ನಿಸಿದರು. ಜನರು ಅವರನ್ನು ಸಮಾಧಾನಪಡಿಸಿ ಅಲ್ಲಿಂದ ಕರೆದುಕೊಂಡು ಹೋದರು. ಈಗ ಜನರು ನಮ್ಮನ್ನ ಅನುಮಾನದಿಂದ ನೋಡಲು ಶುರು ಮಾಡಿದರು. ಆದರೆ ನಮ್ಮ ಬಳಿ ಎಲ್ಲ ವೈದ್ಯಕೀಯ ಮಾಹಿತಿಗಳನ್ನು ಇಟ್ಟುಕೊಂಡಿದ್ದೆವು. ನಾನು ಅಲ್ಲಿ ನಿಂತಿದ್ದ ಜನರಿಗೆ ನಾನು ನನ್ನ ಮೋಜಿಗಾಗಿ ಭಿಕ್ಷೆ ಬೇಡುತ್ತಿಲ್ಲ ಎಂದು ದಾಖಲೆ ತೋರಿಸಿದೆ. ನಾನು ಬೇಕು ಅಂತ ಈ ಕೆಲಸ ಮಾಡುತ್ತಿಲ್ಲ. ಅಕ್ಕಪಕ್ಕದವರು ನಮಗೆ ಸಹಾಯ ಮಾಡಿದರು. ನನ್ನ ಮಗಳು ಹಾಗೆ ಹೆಂಡತಿಯನ್ನ ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದ್ದಾರೆ. ನನ್ನ ಎರಡು ಕಾಲುಗಳನ್ನು ಕತ್ತರಿಸಬೇಕಾಗುತ್ತದೆ ಎಂದು ಡಾಕ್ಟರ್ ಹೇಳಿದ್ದಾರೆ ಎಂದು ನನಗೆ ಹೇಳಬೇಕು ಅನಿಸಿದರೂ ಈಗ ನಮಗೆ ಅವಮಾನ ಮಾಡಿ ಹೋದ ವ್ಯಕ್ತಿಯ ತಂದೆಯೇ ನನ್ನ ಹೆಂಡತಿಯ ಜೊತೆಗೆ ಎಷ್ಟು ಕೆಟ್ಟ ಕೆಟ್ಟದಾಗಿ ನಡೆದುಕೊಂಡಿದ್ದಾನೆ ಎಂದು ಜನಕ್ಕೆ ಹೇಳಲು ನನ್ನಿಂದ ಸಾಧ್ಯವಾಗಲಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಮತ್ತೊಂದು ಕಾರು ಬಂದು ನಿಂತಿತು. ಅದರಿಂದ ಒಂದು ಹುಡುಗಿ ಕೆಳಗೆ ಇಳಿದಳು. ಅಲ್ಲಿ ಸೇರಿದ ಈ ಜನರಿಗೆ ಅವಳು ಹೇಳಿದಳು, ನೀವು ಬಡವನ ಅಸಹಾಯಕತೆಯನ್ನು ನೋಡಿ ಎಂತಹ ಅದ್ಭುತವಾದ ದೃಶ್ಯವನ್ನು ಸೃಷ್ಟಿಸಿದ್ದೀರಿ, ಇಲ್ಲಿಂದ ಹೊರಟು ಹೋಗಿ ಎಂದಳು. ಆ ಹುಡುಗಿಯ ಮಾತು ಕೇಳಿ ಎಲ್ಲ ಜನರು ಅಲ್ಲಿಂದ ಹೊರಟು ಹೋದರು. ನಂತರ ಆ ಹುಡುಗಿ ಅನಿತಾಳ ಬಳಿ ಹೋಗಿ, ಒಬ್ಬ ಮಹಿಳೆ ನಿಮಗೆ ಸಹಾಯ ಮಾಡಲು ನನಗೆ ಕಳಿಸಿದ್ದಾರೆ ಎಂದು ಆ ಹುಡುಗಿ ಹೇಳಿದಳು ಮತ್ತು ನೀವು ಈಗ ನನ್ನೊಂದಿಗೆ ಬನ್ನಿ ಎಂದಳು. ಅದನ್ನು ಕೇಳಿ ನಾನು ನನ್ನ ಹೆಂಡತಿ ಆಶ್ಚರ್ಯದಿಂದ ಒಬ್ಬರನ್ನ ಒಬ್ಬರು ನೋಡಿಕೊಂಡು ಆ ಮಹಿಳೆ ಯಾರಿರಬಹುದು ಎಂದು ಕುತೂಹಲದಿಂದ ನಂತರ ನಾವು ಆ ಹುಡುಗಿಯ ಜೊತೆ ಹೋದೆವು. ಅವರ ಕಾರು ಒಂದು ದೊಡ್ಡ ಬಂಗಲೆ ಮುಂದೆ ಹೋಗಿ ನಿಂತಿತು. ನಾವು ಮೂವರು ಆಶ್ಚರ್ಯದಿಂದ ನೋಡುತ್ತಿದ್ದೆವು. ಆ ಬಂಗಲೆಯ ಒಳಗೆ ಹೋದಾಗ ಅಲ್ಲಿ ಒಬ್ಬ ವಯಸ್ಸಾದ ಮಹಿಳೆ ಇದ್ದಳು. ಅವರನ್ನು ನೋಡಿ ನಾನು ದಿಗ್ಭ್ರಮೆಗೊಂಡೆ. ಆ ದಿನ ಭಿಕ್ಷೆ ಬೇಡಿದ ನಂತರ ನನ್ನ ಆಟೋದಲ್ಲಿ ತನ್ನ ಮನೆಗೆ ಹೋಗಿದ್ದ ಅದೇ ಬಡ ಮಹಿಳೆ ಆಗಿದ್ದರು ಮತ್ತು ಅವರು ನನಗೆ ಬಹಳಷ್ಟು ಹಣವನ್ನು ನೀಡಿ ಕೆಲವು ದಿನಗಳಲ್ಲಿ ನಿಮ್ಮ ಜೀವನ ಬದಲಾಗುತ್ತದೆ ಎಂದು ಹೇಳಿದ್ದರು. ಈಗ ಆ ವೃದ್ಧ ಮಹಿಳೆ ಎದ್ದು ನಿಂತು ನನ್ನ ಕಡೆಗೆ ನಗುತ್ತಾ ಬಂದು ನನ್ನ ತಲೆಯ ಮೇಲೆ ಕೈಯಿಟ್ಟು ಹೇಳಿದರು, ಮಗಳೇ ಶಾಲಿನಿ, ಇವರೇ ಅಂದು ನನ್ನನ್ನು ಮನೆಗೆ ಬಿಟ್ಟಿದ್ದು ಎಂದಾಗ ಶಾಲಿನಿಯವರು ನಮಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳಿದರು ಮತ್ತು ನಾನು ಬೆಚ್ಚಿ ಬೀಳುವಂತಹ ಒಂದು ಮಾತನ್ನ ಹೇಳಿದರು. ಅವರ ಮಾತನ್ನ ಕೇಳಿ ನನ್ನ ಕಾಲ ಕೆಳಗಿನ ಭೂಮಿ ನಡುಗಿದಂತಾಯಿತು. ಅಷ್ಟಕ್ಕೂ ವಾಸ್ತವದಲ್ಲಿ ಆ ವೃದ್ಧ ಮಹಿಳೆ ಭಿಕ್ಷುಕಿಯೇ ಅಲ್ಲ. ಆದರೆ ಆಕೆಯ ಗಂಡನ ಮರಣದ ನಂತರ ಆಕೆಯ ಮಲಮಗ ಆಕೆ ಬಳಿ ಎಲ್ಲವನ್ನ ಕಸಿದುಕೊಂಡು ಮನೆಯಿಂದ ಹೊರಗೆ ಹಾಕಿದ್ದ. ಅದಕ್ಕಾಗಿ ಆಕೆ ಆ ದಿನ ದಾರಿಯಲ್ಲಿ ಭಿಕ್ಷೆ ಬೇಡಲು ಪ್ರಾರಂಭಿಸಿ ನಂತರ ತನ್ನ ಹಳೆಯ ಮನೆಯಲ್ಲಿ ವಾಸಿಸಲು ನನ್ನ ಆಟೋದಲ್ಲಿ ಅಲ್ಲಿಗೆ ಹೋದಳು. ಮದುವೆ ನಂತರ ತನ್ನ ಗಂಡನೊಂದಿಗೆ ಅಮೆರಿಕಕ್ಕೆ ಹೋದ ಆ ವೃದ್ಧೆಯ ನಿಜವಾದ ಮಗಳೇ ಶಾಲಿನಿ. ನಾನು ಆ ವೃದ್ಧೆಯನ್ನ ಅವರ ಮನೆಯ ಬಳಿ ಬಿಟ್ಟ ಮರುದಿನವೇ ಶಾಲಿನಿ ತನ್ನ ತಾಯಿಯನ್ನು ಹುಡುಕುತ್ತಾ ತನ್ನ ಹಳೆಯ ಮನೆಗೆ ತಲುಪಿದಳು ಮತ್ತು ತನ್ನ ತಾಯಿಯನ್ನು ದೊಡ್ಡ ಬಂಗಲೆಗೆ ಕರೆದುಕೊಂಡು ಹೋದಳು. ಆ ವೃದ್ಧೆಗೆ ಒಂದು ದಿನ ತನ್ನ ಆರೋಗ್ಯ ತುಂಬ ಹದಗೆಟ್ಟಿ ಮನೆಗೆ ಹೋಗಲು ರಸ್ತೆಯಲ್ಲಿ ಆಟೋವನ್ನು ಹುಡುಕುತ್ತಿದ್ದರು. ಆದರೆ ಯಾರೂ ಕೂಡ ಅವರನ್ನು ಆಟೋದಲ್ಲಿ ಹತ್ತಿಸಿಕೊಳ್ಳಲು ಇಷ್ಟಪಡುತ್ತಿರಲಿಲ್ಲ. ಆಗ ಅವರನ್ನು ನಾನು ಕರೆದುಕೊಂಡು ಬಂದು ಮನೆಗೆ ತಂದು ಬಿಟ್ಟಿದ್ದೆ. ಅದಾದ ಮರುದಿನ ನನ್ನನ್ನು ಹುಡುಕಿ ತನ್ನ ಜೀವಮಾನದ ಉಳಿತಾಯದಿಂದ ಸ್ವಲ್ಪ ಹಣವನ್ನು ನೀಡುವುದು ಅವರ ಉದ್ದೇಶವಾಗಿತ್ತು. ಆದರೆ ಅವರು 2 ದಿನಗಳವರೆಗೆ ಹಾಸಿಗೆಯಿಂದ ಎದ್ದೇಳಲು ಸಾಧ್ಯವಾಗಿರಲಿಲ್ಲ. ಮೂರನೇ ದಿನ ದೇವಸ್ಥಾನದ ಬಳಿಯ ಅಡ್ಡ ರಸ್ತೆಯನ್ನು ತಲುಪಿದಾಗ ವಿನೋದ್ ಭೀಕರ ಅಪಘಾತಕ್ಕೆ ಒಳಗಾಗಿ ಈಗ ಅವರ ಮನೆಯಲ್ಲಿ ಹಾಸಿಗೆ ಹಿಡಿದಿದ್ದಾನೆ ಎಂದು ಅವರಿಗೆ ತಿಳಿಯಿತು. ಇದನ್ನು ಕೇಳಿದ ತಾಯಿ ಮತ್ತು ಮಗಳು ಇಬ್ಬರು ನನ್ನನ್ನು ಹುಡುಕಲು ಪ್ರಾರಂಭಿಸಿದರು. ಆದರೆ ಅಷ್ಟೊತ್ತಿಗೆ ನನ್ನ ಸ್ಥಿತಿ, ನಾನು ದೇವಸ್ಥಾನದ ಹೊರಗೆ ಭಿಕ್ಷೆ ಬೇಡಬೇಕಾಯಿತು. ಊರಿನ ಸೇಟು ಅವರ ಮಗ ನನ್ನ ಮತ್ತು ನನ್ನ ಹೆಂಡತಿಯ ಫೋಟೋಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದ್ದ ಮತ್ತು ಈ ವ್ಯಕ್ತಿ ಉದ್ದೇಶಪೂರ್ವಕವಾಗಿ ತನ್ನನ್ನು ತಾನು ಮರೆಮಾಚಿಕೊಂಡು ಜನರ ಭಾವನೆಗಳನ್ನು ಬಳಸಿಕೊಳ್ಳುವ ಮೂಲಕ ಭಿಕ್ಷೆ ಬೇಡುತ್ತಿದ್ದಾನೆ ಎಂದು ಅದರಲ್ಲಿ ಬರೆದಿದ್ದ. ಅಂತಹ ವಂಚಕರ ಬಗ್ಗೆ ಎಚ್ಚರದಿಂದಿರಿ ಮತ್ತು ಈ ರೀತಿಯ ನಕಲಿ ಜನರಿಗೆ ಸಹಾಯ ಮಾಡುವ ಮೂಲಕ ನಿಜವಾದ ನಿರ್ಗತಿಕರ ಹಕ್ಕುಗಳನ್ನು ಕಸಿದುಕೊಳ್ಳಬೇಡಿ ಎಂದು ಬರೆದು ಹಾಕಿದ್ದ. ಈ ಸುದ್ದಿಯನ್ನು ನೋಡಿದ ನಂತರ ಅದು ಸಾಮಾಜಿಕ ಮಾಧ್ಯಮದಲ್ಲೆಲ್ಲ ಜೋರಾಗಿ ಹರಡಿತು. ಶಾಲಿನಿ ನನ್ನ ಫೋಟೋವನ್ನು ತನ್ನ ತಾಯಿಗೆ ತೋರಿಸಿದಾಗ ಅವರ ತಾಯಿ ತಕ್ಷಣ ನನ್ನನ್ನು ಗುರುತಿಸಿ ತನ್ನ ಮಗಳಿಗೆ ಹೇಳಿದರು, ಆ ದಿನ ನನಗೆ ಸಹಾಯ ಮಾಡಿದ ವ್ಯಕ್ತಿ ಈತನೇ ಎಂದು. ಮತ್ತು ಈ ರೀತಿಯಾಗಿ ಶಾಲಿನಿ ನಮ್ಮನ್ನು ಹುಡುಕುತ್ತಾ ನಮ್ಮ ಹತ್ತಿರ ಬಂದಳು. ನನ್ನ ಕೆಲಸದಲ್ಲಿ ನಾನು ಒಬ್ಬ ವೃದ್ಧ ಮಹಿಳೆಗೆ ಸಹಾಯ ಮಾಡುತ್ತೇನೆ ಎಂದು ಎಂದಿಗೂ ಯೋಚಿಸಿರಲಿಲ್ಲ. ಒಬ್ಬ ವಯಸ್ಸಾದ ವ್ಯಕ್ತಿಗೆ ಸಹಾಯ ಮಾಡಿದ್ದರಿಂದ ನಮಗೆ ಇಷ್ಟು ದೊಡ್ಡ ಪ್ರತಿಫಲ ಸಿಗುತ್ತದೆ ಎಂದು ನಾನು ಎಂದಿಗೂ ಭಾವಿಸಿರಲಿಲ್ಲ. ಶಾಲಿನಿ ಅವರು ಸಮಾಜ ಸೇವೆ ಮಾಡುತ್ತಾ ಮತ್ತು ಒಂದು ದೊಡ್ಡ ಸಂಸ್ಥೆಯನ್ನು ಕೂಡ ನಡೆಸುತ್ತಿದ್ದರು. ಅದರ ಮೂಲಕ ನೂರಾರು ನಿರ್ಗತಿಕ ಕುಟುಂಬಗಳನ್ನು ನೋಡಿಕೊಳ್ಳುತ್ತಿದ್ದರು ಮತ್ತು ತನ್ನ ತೀರಿಕೊಂಡ ತಂದೆಯ ಆಸೆಯನ್ನು ಪೂರೈಸಲು ಅವಳು ಇದನ್ನೆಲ್ಲ ಮಾಡುತ್ತಿದ್ದಳು. ಶಾಲಿನಿ ಈಗ ನನ್ನನ್ನು ಒಂದು ದೊಡ್ಡ ಆಸ್ಪತ್ರೆಗೆ ಸೇರಿಸಿ ಒಳ್ಳೆಯ ಚಿಕಿತ್ಸೆಯನ್ನು ಕೊಡಿಸಿದರು ಮತ್ತು 2 ತಿಂಗಳೊಳಗೆ ನಾನು ಮತ್ತೆ ನನ್ನ ಕಾಲಿನ ಮೇಲೆ ನಾನು ನಿಂತುಕೊಳ್ಳುವ ಹಾಗೆ ಮಾಡಿದರು. ಒಳ್ಳೆಯ ದಿನಗಳಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಓದಿದ್ದೆ. ನನ್ನ ಆರೋಗ್ಯ ಸುಧಾರಿಸಿದ ತಕ್ಷಣ ಶಾಲಿನಿ ಅವರು ನನ್ನನ್ನು ಅವರ ಸ್ವಂತ ಸಂಸ್ಥೆಯಲ್ಲಿ ಸಮಾಜ ಸೇವಕನಾಗಿ ಇರಿಸಿಕೊಂಡರು. ನನ್ನ ಹೆಂಡತಿಗೂ ಶಾಲಿನಿಯ ಮನೆಯಲ್ಲಿ ಕೆಲಸ ಸಿಕ್ಕಿತು. ಈಗ ಅವಳು ವಯಸ್ಸಾದ ವೃದ್ಧ ಮಹಿಳೆಯನ್ನ ಆ ಮನೆಯಲ್ಲಿ ನೋಡಿಕೊಳ್ಳುತ್ತಿದ್ದಳು. ಆ ವೃದ್ಧೆಯ ಹೆಸರು ಅಂದರೆ ಶಾಲಿನಿ ಅವರ ತಾಯಿಯ ಹೆಸರು ಲೀಲಾವತಿ. ನಾನು ಶಾಲಿನಿಯೊಂದಿಗೆ ನಿರ್ಗತಿಕರಿಗೆ ವೃತ್ತಿಯನ್ನು ಹುಡುಕಲು ಮತ್ತು ಸಹಾಯ ಮಾಡಲು ಹೋದಾಗಲೆಲ್ಲ ನಾನು ಪದಗಳಲ್ಲಿ ವ್ಯಕ್ತಪಡಿಸಲು ಸಾಧ್ಯವಾಗದ ಆಧ್ಯಾತ್ಮಿಕ ಸಂತೋಷವನ್ನು ಅನುಭವಿಸುತ್ತೇನೆ. ದೇವರ ದಯೆಯ ಸಂಪತ್ತಿನಿಂದ ಕೂಡಿದ ಶ್ರೀಮಂತರು ನಿರ್ಗತಿಕರನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದರೆ ಯಾರೂ ಹಸಿವಿನಿಂದ ಮಲಗುವುದಿಲ್ಲ ಅಥವಾ ಯಾವುದೇ ಬಡ ಮತ್ತು ಅಸಹಾಯಕ ವ್ಯಕ್ತಿ ಅಸಹಾಯಕತೆಯಿಂದ ಆತ್ಮಹತ್ಯೆ ಮಾಡಿಕೊಳ್ಳುವುದಿಲ್ಲ.
ಕೆಟ್ಟ ಸಮಯಗಳು ಎಂಥ ದೊಡ್ಡ ದೊಡ್ಡ ಪರೀಕ್ಷೆಗಳನ್ನು ತಂದು ಒಡ್ಡುತ್ತವೆ ಎಂದರೆ ಅತ್ಯುತ್ತಮ ಜನರು ಸಹ ತಲೆಬಾಗುತ್ತಾರೆ. 5 ವರ್ಷಗಳು ಹೀಗೆ ಕಳೆದವು. ನನ್ನ ಮಗಳಿಗೆ ಈಗ 15 ವರ್ಷ. ಈಗ ಅವಳು ಒಳ್ಳೆಯ ಸ್ಕೂಲಿನಲ್ಲಿ ಓದುತ್ತಿದ್ದಳು. ಒಂದು ದಿನ ನಮಗೆ ಮಾಹಿತಿ ಸಿಕ್ಕಿತು, ಕೆಲವು ನಿಷ್ಪ್ರಯೋಜಕ ಮಕ್ಕಳು ಒಬ್ಬ ಮುದುಕನನ್ನ ಕಸದ ರಾಶಿಗೆ ಎಸೆದು ಓಡಿ ಹೋದರು ಎಂದು ನನಗೆ ತಿಳಿಯಿತು. ಸ್ಥಳೀಯರು ನಮ್ಮ ಸಂಸ್ಥೆಯ ಸಂಖ್ಯೆಯನ್ನು ಕಂಡು ನಮಗೆ ಫೋನ್ ಮಾಡಿದರು. ನಾನು ನನ್ನ ಇಬ್ಬರು ಸಹೋದ್ಯೋಗಿಗಳೊಂದಿಗೆ ಆಂಬ್ಯುಲೆನ್ಸ್ನಲ್ಲಿ ಆ ಸ್ಥಳಕ್ಕೆ ತಲುಪಿದೆ. ಕಸದ ರಾಶಿಯಲ್ಲಿ ಸುತ್ತಿಕೊಂಡಿದ್ದ ಆ ಅಸ್ವಸ್ಥ ಮತ್ತು ಪ್ರಜ್ಞಾಹೀನ ವಯಸ್ಸಾದ ವ್ಯಕ್ತಿಯನ್ನ ನಾವು ಸರಿಪಡಿಸಿದಾಗ ನಾನು ಒಳಗಿನಿಂದ ನೋಡಿದೆ. ಅವನು ಬೇರೆ ಯಾರೂ ಆಗಿರಲಿಲ್ಲ, ನಮ್ಮ ಊರಿನಲ್ಲಿಯೇ ಇದ್ದ ಅದೇ ಕ್ರೂರ ಪರಶುರಾಮ ಸೇಟು ಆಗಿದ್ದ. ಅವರನ್ನ ಎಲ್ಲರೂ ಸೇಟು ಎಂದು ಕರೆಯುತ್ತಿದ್ದರು. ದೇವರ ನ್ಯಾಯದ ತಕ್ಕಡಿಗಳು ನಮಗೆ ತೀರ್ಪು ನೀಡಿದವು. ಆ ಸೇಟು ನನ್ನನ್ನು, ನನ್ನ ಹೆಂಡತಿಯನ್ನು ಮತ್ತು ಈ ಭೂಮಿಯ ಮೇಲಿನ ಅನೇಕ ಅಸಹಾಯಕ ಜನರನ್ನು ಹಿಂಸಿಸಿದ್ದ. ಅದರ ಫಲವನ್ನು ಪಡೆದಿದ್ದನು. ನನ್ನ ಕಣ್ಣುಗಳಲ್ಲಿ ನೀರು ಬಂತು. ನಾನು ಬಡವ ಮತ್ತು ಅಸಹಾಯಕ ವ್ಯಕ್ತಿಯಾಗಿ ಸೇಡು ತೀರಿಸಿಕೊಳ್ಳಲು ಸಾಧ್ಯವಾಗಿರಲಿಲ್ಲ. ಆದರೆ ದೇವರ ನ್ಯಾಯದಲ್ಲಿ ನನಗೆ ನ್ಯಾಯ ದೊರಕಿತು. ಈ ಕಥೆಯ ಸಾರಾಂಶ, ಯಾರಿಗಾದರೂ ಸಹಾಯ ಮಾಡುವುದರಿಂದ ಎಂದಿಗೂ ಹಿಂಜರಿಯಬೇಡಿ. ಯಾಕಂದರೆ ಒಂದು ಸಣ್ಣ ಸಹಾಯ ಕೆಲವೊಮ್ಮೆ ದೊಡ್ಡ ಹಣ್ಣಿನ ರೂಪದಲ್ಲಿ ಮರಳಬಹುದು ಮತ್ತು ಅಸಹಾಯಕರ ಮೇಲೆ ದಬ್ಬಾಳಿಕೆ ಮಾಡುವವರಿಗೆ ದೇವರ ನ್ಯಾಯಾಲಯದಲ್ಲಿ ಖಂಡಿತವಾಗಿಯೂ ನ್ಯಾಯ ಸಿಗುತ್ತದೆ. ಅದು ತಡವಾದರೂ ಸಹ ಸಿಕ್ಕೇ ಸಿಗುತ್ತದೆ. ಸ್ನೇಹಿತರೆ, ಈ ಕಥೆಯ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಈ ಕಥೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.